ಬಹಳ ಇವತ್ತು ಬಹಳ ಇವತ್ತು ಸಂತೋಷ, ನನ್ನ ಖುಷಿಯನ್ನ ತಂದಿದೆ. ಇವತ್ತು ಎಲ್ಲಾ ಸಮಾಜದವರು ಸೇರಿ ಈ ಹಬ್ಬದ ನಮ್ಮ ಆಚರಿಸ್ತಾ ಇರೋದು ನಮ್ಗೆ ತುಂಬಾ ಖುಷಿಯನ್ನು ತಂದಿದೆ. ಇಲ್ಲಿ ಬರೇ ಆ ಆಜಾದ್ ನಗರಲ್ಲಿಲ್ಲ, ರಾಮನಗರಲ್ಲಿಲ್ಲ, ಎಲ್ಲಾ ಇಡೀ ದೇಶದಲ್ಲಿ ಈ ತರ ಎಲ್ಲ ಒಟ್ಟಾಗಿ ಎಲ್ಲ ಹಬ್ಬಗಳು ನಾವೆಲ್ಲ ಸೇರಿ ಆಚರಿಸ್ಬೇಕಂತ ಹೇಳ್ಬಿಟ್ಟು ಆ ಭಗವಂತ ಅಂತ ಇನ್ನ ಜನ ನನ್ನ ಮೇಲೆ ಪ್ರಸಾದಪ್ಪ ಹೇಳ್ತಾ ಇದ್ರು, ಇಲ್ಲ ನಮ್ಮ ಸಾಹೇಬ್ರು ಎಲ್ಲೋದ್ರು ದುಡ್ಡು ಕೊಡ್ತಾರೆ, ಇದೊಂದು ಮಾಡ್ತಾರೆ, ಅದ್ ಮಾಡ್ತಾರೆ, ಬಡವರು ಸಹಾಯ ಮಾಡ್ತಾರೆ ಅಂತ. ನಾನು ಹುಟ್ಟುವಾಗಿಂದ ರಾಜಕೀಯದಿಂದ ಬರೋದಕ್ಕಿಂತ ಮುಂಚೆನೂ ಬಡವರು ಅಂದ್ರೆ ನನ್ಗೆ ವಿಶೇಷ ಅದು ಪ್ರೀತಿ ಇರೋದು. ಏನಂದ್ರೆ ಹೋಗುವಾಗ ಏನು ನಾವು ತಗೊಂಡು ಹೋಗಲ್ಲ, ಹೋಗುವಾಗ ನಾವ್ ಏನೇನು ತಗೊಂಡೋಗಲ್ಲ, ಯಾವ ಆಸ್ತಿ ತಗೊಂಡೋಗಲ್ಲ, ಯಾವ ಮದುವೆ ತಗೊಂಡೋಗ, ಯಾವ ಗಾಡಿ ತಗೊಂಡೋಗಲ್ಲ. ಹೋಗುವಾಗ ನಾಲ್ಕು ಜನ ಸತ್ತಾದ್ಮೇಲೆ ನಾಲ್ಕು ಜನ ಕಣ್ಣಲ್ಲಿ ನೀರು ಹಾಕ್ತಾರೆ ನೋಡಿ, ಏ ಒಳ್ಳೆ ವ್ಯಕ್ತಿ ಇದ್ದಾರೆ, ಇಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ ಅಂತಲ್ಲ, ಅದೇ ನಮ್ಮ ಆಸ್ತಿ, ಅದೇ ನಮ್ಮ ಆಸ್ತಿ. ನೀವೆಲ್ಲ ಯುವಕರು ಸ್ನೇಹಿತರು, ನಾನು ಮನವಿ ಮಾಡ್ತೀನಿ, ದಯಮಾಡಿ ನಾಲ್ಕು ಜನ ಬಡವ್ರಿಗೆ ನೀವು ಸಹಾಯ ಮಾಡಿದ್ರೆ ನಿಮ್ ಕುಟುಂಬಕ್ಕೂ ಒಳ್ಳೇದಾಗ್ತದೆ, ನಿಮ್ಗೂ ಒಳ್ಳೇದಾಗ್ತದೆ. ದಯಮಾಡಿ ಎಲ್ಲ ಸೇರಿ ಬಡವ್ರಿಗೆ ನಾವೆಲ್ಲ ಸಹಾಯ ಮಾಡ್ಬೇಕು, ನಮ್ಮ ಕರ್ತವ್ಯ, ನಮ್ಮ ಧರ್ಮ ಅಂತ ಹೇಳಿ ಇನ್ನೊಂದ್ ಬಾರಿ ಸಂತೋಷ್ ಅವ್ರಿಗೆ, ಸಂತೋಷ್ ಅವರೇ, ಏ ಸಂತೋಷ್, ನಿನ್ ಜವಾಬ್ದಾರಿ ಹತ್ತು ಸಾವಿರ ಇಂದ ಕಡಿಮೆ ಇಲ್ಲ. ನಾನು ನಿಂತು ನಿನ್ ಬಗ್ಗೆ ಅಷ್ಟು ಕೇಳಿಲ್ಲ. ಸಂತ ಪ್ರಸಾದ್
ಎಲ್ಲಾರು ಬರ್ತೀವಿ, ಎಲ್ಲಾರು ಬರ್ತೀವಿ. ಸಾಹೇಬ್ರ ಮಾತಿನ ತಕ್ಕಂಗೆ ಎಲ್ಲಾರು ಹೋಗೋಣ್ರಿ ಸರ್, ನೋಡಿ ಸರ್.
ಇಲ್ಲಿ ಕೇಳಮ್ಮ ಸಂತೋಷ್, ಇಲ್ಲಿ ಕೇಳಪ್ಪ, ಅದು ಪ್ರಸಾದ್ ರೂಮ್ ಅಲ್ಲೇ ಇಟ್ಬಿಟ್ರು ಸರ್. ಒಬ್ಬನೇ ಸರ್ ಹತ್ತಿಂದ ಜಾಸ್ತಿ ಕರ್ಕೊಂಡ್ ಬರ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಕರ್ಕೊಂಡ್ ಬರ್ತಾನೆ ಸಂತೋಷ್ ಬಗ್ಗೆ ಅಂತ. ಅಲ್ಲಿಂದ ಗಾಡಿಯಿಂದ ಅಲ್ಲಿ ಹೋಟ್ಲಲ್ಲೂ ಮಾತಾಡಿದ್ರು, ಅಲ್ಲಿಂದ ಹೋಟ್ಲ್ವರೆಗೂ ಇಲ್ಲಿ ಬರೋವರೆಗೂ ಬರೇ ನಿಂದೆ ಸಂತೋಷ್ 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 ಸಂತೋಷ್. ಹಾಗಾಗಿ ನಿನ್ ಮೇಲೆ ಬಹಳ ನಂಬಿಕೆ ಇದ್ದಾರೆ. ದಯಮಾಡಿ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಡು ಬರ್ಬೇಕಂತ. ನಿಮ್ಗೆ ಏನೇನು ಸಮಸ್ಯೆ ಇದೆ ಮುಂದಿನ ದಿನಲ್ಲೂ ಮುಂದೆ ನಾವು ಮಾಡ್ತೀವಿ. ಯಾರೇನಾರ ಹೇಳಿ, ಎರಡ್ ಸಾವಿರದ ಇಪ್ಪತ್ತೆಂಟಲ್ಲೂ ಕಾಂಗ್ರೆಸ್ ಸರ್ಕಾರನೇ ಬರೋದು. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಧ್ಯದಲ್ಲಿ ಆಗ ಚಾನ್ಸಸ್ ಇದೆ. ಇಪ್ಪತ್ತೆಂಟಂತೂ ನಮ್ ಪ್ರಸಾದಪ್ಪ ಅವರು ಮಂತ್ರಿ ಆಗೋದು ಖಚಿತ. ಪ್ರಸಾದಪ್ಪ ಅವರು ಮಂತ್ರಿ ಆಗ ಹೇಗಂದ್ರೆ ಮೂರು ಬಾರಿ ಗೆದ್ದಿದ್ದಾರೆ, ಹ್ಯಾಟ್ರಿಕ್ ಇರೋರು, ಹ್ಯಾಟ್ರಿಕ್ ಇರೋ ನಾಲ್ಕನೇ ಬಾರಿ ಅವ್ರು ನೋಡಿದೆ. ಈಗ ಒಂದೇ ಬಾರಿ ಎಂ ಎಲ್ ಎಗಳಿಗಾದ್ರೆ ನಾ ದೇವರನ್ನ ಮಾತಾಡಕ್ಕಾಗಲ್ಲಮ್ಮ. ನಾನು ಐದು ಬಾರಿ ಎಂ ಎಲ್ ಎ ಆಗಿದ್ದೀನಿ, ಮೂರು ಬಾರಿ ಮಂತ್ರಿ ಆಗಿದ್ದೀನಿ, ನಾನು ನಾನು ಬಹಳ ಸೀನಿಯರ್ ಇದ್ದೀನಿ. ಅಂದ್ರೆ ಒಂದ್ಸತಿ ಎಂ ಎಲ್ ಎ ಆಗ್ಬಿಟ್ರೆ ಅವ್ರು ಮಾತಾಡೋದು ಕಷ್ಟ. ಇವ್ರು ಮೂರು ಬಾರಿ hat trick M L A ಆಗಿನೋ ಈ ತರ ಸಿಂಪಲ್ ಸಿಟಿ ಮಂಡ್ಯ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಈ ತರ ಸಿಂಪಲ್ ಎಂ ಎಲ್ ಎ ಯಾವನು ಪ್ರಸಾದಪ್ಪ ತರ ಇಲ್ಲ.
ಪ್ರಸಾದಪ್ಪ ಸಾಹೇಬ್ರಿಗೆ, ಪ್ರಸಾದಪ್ಪ ಸಾಹೇಬ್ರಿಗೆ.
ಎಲ್ಲ ಬಡವರು ಪ್ರಸಾದಪ್ಪ ಸಾಧ್ಯ ಅಂತ ಹೇಳ್ತಿ. ಇನ್ನೊಂದು ಬಾರಿ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋಳಿಯ ಭಗವಂತವ ಜನ ಏನ್ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ, ಆ ಭಗವಂತಂತವ ಇವತ್ತು ಹೊಸ ವರ್ಷ ನಮ್ಗೆ. ಜನವರಿ ಹೊಸ ವರ್ಷ ಇಲ್ಲ, ಸಂಕ್ರಾಂತಿ ಹಬ್ಬ ಹದಿನಾಲ್ಕನೇ ತಾರೀಕು ಇವತ್ತಿಂದ ಹೊಸ ವರ್ಷ ಶುರು ಆಗುತ್ತೆ ನಮ್ಗೆ. ಹಾಗಾಗಿ ಭಗವಂತ ಅಂತ ನಾನು ಪ್ರಾರ್ಥನೆ ಮಾಡಿ ಜನ ಏನ್ ನನ್ನ ಮೇಲೆ ವಿಶ್ವಾಸ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ, ನಾನು ಇನ್ನ ಹೆಚ್ಚಿನ ಅವ್ರ ಸೇವೆ ಮಾಡಿದ ಭಗವಂತ ಶಕ್ತಿ ಕೊಡ್ಲಿ ಅಂತ ದೇವ್ರ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಭೀಮ್.
ಜೈ ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಹೇಳಿ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ನಮ್ಮ ರಾಜ್ಯದವರೇ ಒಬ್ರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು, ಅನಂತ್ ಕುಮಾರ್ ಹೆಗಡೆ ಅವರು. ಅವ್ರು ಏನ್ ಹೇಳಿದ್ರು, ನಮ್ ಬಿಜೆಪಿ ಸರ್ಕಾರ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕಂತ. ಅವ್ರಿಗೆ ನಾನು ನಾನ್ನೂರು ಸೀಟ್ ಬಂದಿದ್ರೆ ಅದು ಅವ್ರು ಪ್ರಯತ್ನ ಮಾಡಿ ಮಾಡ್ತಾ ಇದ್ರು ಗೊತ್ತಿಲ್ಲ, ನಾವಂತೂ ಅದು ಸುಲಭವಾಗಿ ಬಿಡ್ತಾ ಇರ್ಲಿಲ್ಲ. ಅದು ಹೇಳಿರೋದು ಸತ್ಯ ತಾನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ಕೂರಕ್ಕಾಗ್ತಾ ಇರ್ಲಿಲ್ಲ, ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ ಸಾಧ್ಯ ಆಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ಇವತ್ತು ತಾವು ಹಬ್ಬನ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀರಾ, ಅಲ್ಲಿ ತಾವು ಕೂತಿದ್ದೀರಾ, ನಾನು ಮಂತ್ರಿಯಾಗಿ ನಿಂತಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಕ್ಕೆ. ಹಾಗಾಗಿ ನಮ್ಮ ಕರ್ತವ್ಯ ಧರ್ಮ ಆಗ್ತಾನೆ. ಜೋರಾಗಿ ಜೈ ಭೀಮ್ ಹೇಳೋದು, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನರಿರುವ ನಮ್ಮ ಪಕ್ಷದ ಮುಖಂಡರು, ಆತ್ಮೀಯರು, ನನ್ನ ತಮ್ಮ ಆದಂತ ಎಂ ಎಲ್ ಎ ಆದಂತ ಪ್ರಸಾದ್ ಅಬ್ಬಯ್ಯ ಅವರೇ, ಇನ್ನೊಬ್ರು ನನ್ನ ಪಕ್ಷದ ಮುಖಂಡರಾದಂತ ರಾಜಶೇಖರ್ ಅವರೇ, ಇನ್ನೊಬ್ರು ನಮ್ಮ ಪಕ್ಷದ ಮುಖಂಡರು ಅಧ್ಯಕ್ಷರಾದಂತ ಚಂದ್ರ ಚಂದ್ರಕಾಂತ್ ಯಾದವ್ ಅವರೇ, ಆತ್ಮೀಯ ಸ್ನೇಹಿತರಾದಂತ ನಮ್ಮ ಪಕ್ಷದ ಮುಖಂಡರಾದಂತ ಸುರೇಶ್ ಸೌನೂರ್ ಅವರೇ, ನನ್ನ ಆತ್ಮೀಯ ಯುವಕ ಮುಖಂಡರಾದಂತ ವಿಶಾಲ್ ಅಪ್ಪಯ್ಯ ಅವರೇ, ಶಫಿ ಅವರೇ, ನನ್ನ ಆತ್ಮೀಯ ಸ್ನೇಹಿತ ನಿಮ್ಮೆಲ್ಲ ನಿಮ್ಗೆಲ್ಲ ಯಾರು ಹೇಳಿ ನಿಮ್ಗೆಲ್ಲ ಮೆಚ್ಚಿದ ನಾಯಕ, ಆಜಾದ್ ನಗರ್ ಮೆಚ್ಚಿದ ನಾಯಕ ಸಂತೋಷ್ ಚಲೋದಿ ಅವರೇ, ಹೇಮಂತ್ ಹೇಮಂತ್ ಅವರೇ, ಚಂದ್ರಶೇಖರ್ ನಾಯ್ಡು ಅವರೇ, ಗಿರಿ ಗಿರಿದಾಸ್ ಅವರೇ, ವೇದಿಕೆ ಮೇಲೆ ಆಸೀನರುಳ್ಳ ಆತ್ಮೀಯರೇ, ಇಲ್ಲಿದ್ದಂತ ಎಲ್ಲರ ಆತ್ಮೀಯರೇ, ಇವತ್ತು ರಾಮನಗರ್ ಸೇವಾ ಧರ್ಮ ಸೇವಾ ಸಮಿತಿ ವತಿಯಿಂದ ಇವತ್ತು ಸಂಕ್ರಾಂತಿ ಹಬ್ಬನ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀರಾ. ಮೊದಲಾದ್ರೆ ತಮ್ಗೆಲ್ಲ ಸಂಕ್ರಾಂತಿ ಹಬ್ಬದ ಶುಭಾಶಯನ ಕೋರಕ್ ಬಯಸ್ತಾ ಇದ್ದೀನಿ. ಇವತ್ತು ನನ್ಗೆ ಸಂತೋಷ ಏನಪ್ಪಾ ತಂದೆ, ಬೆಳಗ್ಗೆ ನಾನು ವಿಜಯನಗರಲ್ಲೂ ಒಂದು ಎಲ್ಲೋ ನಮ್ಮ ಲತಾ ಮಲ್ಲಿಕಾರ್ಜುನ ಲತಾ ಅವರು ಅವರು ಸಂಕ್ರಾಂತಿ ಹಬ್ಬದಲ್ಲಿ ಬಹಳ ಅದ್ದೂರಿಗೆ ಹಬ್ಬನ ಆಚರಿಸಿದ್ರು. ಇಲ್ಲಿ ಬಂದು ನನ್ಗೆ ತುಂಬಾ ಖುಷಿ ಏನಪ್ಪಾ ತಂದಿದೆ ಅಂದ್ರೆ, ಸಂತೋಷ್ ಅವರು ಮೂವತ್ತೈದು ವರ್ಷದಿಂದ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲಾ ಸಮಾಜದವರು ವರ್ಗದವರು ಸೇರಿ ಈ ಹಬ್ಬ ಆಚರಿಸ್ತಾರಲ್ಲ, ಅದನ್ನು ಇವತ್ತು ನನಗೆ ತುಂಬಾ ಖುಷಿಯನ್ನ ತಂದಿದೆ. ಹಾಗಾಗಿ ಇನ್ನೊಂದು ಸಂತೋಷ್ ಅವರು ಹೇಳ್ತಾ ಇದ್ರು, ಇಲ್ಲ ಸರ್ ನಾವೆಲ್ಲ ಒಟ್ಟಾಗಿ ಎಲ್ಲ ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಸಿಖ್, ಇಸಾಯಿ ಎಲ್ಲ ಸೇರಿ ನಾವು ಮೂವತ್ತೈದು ವರ್ಷ ಮಾತ್ರ ಮೂವತ್ತೈದು ವರ್ಷದಿಂದ ಈ ಹಬ್ಬನ ಆಚರಿಸ್ಕೊಂಡು ಬರ್ತಾ ಇದ್ರ ಜೊತೆಯಲ್ಲಿ ಗಣೇಶ ಹಬ್ಬ ಹನ್ನೊಂದು ದಿನ ಕೂರ್ತೀವಿ ನಾವು. ಒಂದಿನಕ್ಕೆ ಮುಸಲ್ಮಾನೇ ಎಲ್ಲ ತರ ಹಬ್ಬ, ಆ ಗಣೇಶಂದು ಎಲ್ಲ ಪೂಜೆ ಮಾಡೋದು, ಊಟ ಹಾಕೋದೆಲ್ಲ ಮುಸಲ್ಮಾನ್ ಬಂಧುಗಳು ಮಾಡ್ತಾರೆ ಅಂತ ಹೇಳಿದ್ರು. ಅದೂರಿ ನಮ್ಮ ಒರಿಜಿನಲ್ ನಮ್ಮ ಇಂಡಿಯಾ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಮುಂಚೆನೆ ಹಾಗೆ ಇದ್ದಿದ್ ವ್ಯವಸ್ಥೆ, ನಮ್ಗೆಲ್ಲ ಗೊತ್ತಿದ್ದಂಗೆ ಜಾತಿ ಭೇದ ಯಾವತ್ತೂ ಎಂದೂ ಇರ್ಲಿಲ್ಲ. ಈ ಸಲ ಬಿಜೆಪಿ ಅವರು ಎತ್ತಿದ್ರು ಬೆಳೆದಾದ್ಮೇಲೆ ಜಾತಿ ಭೇದ ಮಾಡಿದ್ರೆ ತಮ್ಗೆಲ್ಲ ಗೊತ್ತಿರೋ ವಿಚಾರ. ನಾನ್ ತಮ್ಗೆಲ್ಲ ಒಂದ್ ಮಾಡಕ್ಕೆ ಸಂತೋಷ್ ಅವ್ರಿಗೂ ಒಂದ್ ಮಾತಾಡಕ್ ಕೇಳ್ತೀನಿ. ಬಿಜೆಪಿ ಅವರು ಯಾವತ್ತನ ಇತಿಹಾಸ ನೋಡಿ, ಅವರು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ಜನಗಳ ಮಧ್ಯದಲ್ಲಿ ಹೋದ್ರೆ ಮತ ಕೇಳಕ್ ನಾವು ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ನಮ್ ಸರ್ಕಾರ ಇತ್ತು, ನಮ್ ಸರ್ಕಾರ ಇರುವಾಗ ನಾವು ಹಿಂಗ್ ಮಾಡಿದೀವಿ, ಮುಂದೆ ನಮ್ ಸರ್ಕಾರ ಬಂದ್ರೆ ನಾವು ಈ ತರ ಮಾಡ್ತೀವಂತ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಮೊನ್ನೆ ಚುನಾವಣೆಯಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ಐದ್ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ ನಾವು. ಐದ್ ಗ್ಯಾರಂಟಿ ಕೊಡ್ತೀರಂತ ಘೋಷಣೆ ಮಾಡಿ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಯಾವತ್ತನ ಬಿಜೆಪಿ ಅವರು ಅವ್ರ ಸಾಧನೆಯನ್ನ ತೋರಿಸಿ ಮತ ಕೇಳಿದಾರ? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವರ ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ. ಇವತ್ತು ಹಬ್ಬ ಆಚರಿಸ್ತಾ ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರಿದ್ದಾರೆ. ನಮ್ಮ ಮುಸ್ಲಿಂ ಧರ್ಮದಲ್ಲಿ ಯಾವತ್ತು ಜಾತಿ ಭೇದ ಮಾಡಿ ಅಂತ ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಯಾವತ್ತೂ ಹೇಳ್ಕೊಟ್ಟಿಲ್ಲ. ಮಜಹಬ್ ನಹಿ ಸಿಖಾತಾ आपस में बैर रखना, हिंदी है हम, हिंदुस्तान हमारा, सारे जहां से अच्छा हिंदुस्तान हमारा. ನಮ್ಮ ಇಸ್ಲಾಂ ಧರ್ಮ ಇದು ಹೇಳ್ಕೊಟ್ಟಿರೋದು. ಬಿಜೆಪಿ ಅವ್ರು ಬರೇ ಹಿಂದೂ ಮುಸಲ್ಮಾನ್ ಅದ್ ಬಿಟ್ಟು ಯಾವತ್ತರ ಅವ್ರು ಹೇಳ್ತಾರ ಸಾಧನೆಯನ್ನ ತೋರಿಸಿದಾರಮ್ಮ. ಜನನು ಹೆಂಗ್ ನಂಬ್ತಾರ ಅಂತ ನನ್ಗೆ ಆಶ್ಚರ್ಯ ಆಗ್ತದೆ. ಪ್ರಧಾನ ಮಂತ್ರಿ ಮೇಲೆ ಬಹಳ ನಂಬಿಕೆ ಇತ್ತು. ದೇಶದ ಪ್ರಧಾನ ಮಂತ್ರಿ ಎರಡ್ ಸಾವಿರದ ಹದಿನಾಲ್ಕಲ್ಲಿ ನರೇಂದ್ರ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗುವಾಗ ದೇಶದ ಜನ ಏನ್ ಮಾಡಿದ್ರು, ಇಲ್ಲ ಇವ್ರು ಬಹಳ ಬಡತನದಿಂದ ಬಂದಿದ್ದಾರೆ, ಇವ್ರು ದೇಶದ ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದಾಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಮತನ ಕೊಟ್ಟು ದೇಶದಲ್ಲಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ರು. ಅವಾಗ ಏನಂದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ನಾನ್ ದೇಶಕ್ಕೆ ಹಂಗ್ ಮಾಡ್ತೀನಿ, ದೇಶಕ್ಕೆ ಹಿಂಗ್ ಮಾಡ್ತೀನಿ, ಎಲ್ಲಾ ಅಕೌಂಟ್ ಅಲ್ಲಿ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು. ಹದಿನೈದು ಲಕ್ಷ ಹಾಕಿದಾರಮ್ಮ, ಎಷ್ಟು ಅಕೌಂಟಲ್ಲಿ ಬಂದಿದೆ ಹೇಳ್ರಮ್ಮ, ಎಷ್ಟು ಅಕೌಂಟಲ್ಲಿ ಬಂದಿದೆ? ಹದಿನೈದು ಪೈಸಾನು ಯಾರ ಅಕೌಂಟಲ್ಲಿ ಹಾಕಿಲ್ಲ. ಎರಡ್ ಸಾವಿರ ಜನ ಯುವಕರಿಗೆ ಯುವಕರಿಗೆ ನೌಕರಿ ಕೊಡ್ತೀನಿ ಅಂದ್ರು. ಒಂದ್ ನೌಕರಿನೂ ಯಾರು ಕೊಡಕ್ ಸಾಧ್ಯ ಆಗಿಲ್ಲ. ಅದ್ರ ಇನ್ನೊಂದು ಅದ್ರ ಜೊತೆಯಲ್ಲಿ ಇವತ್ತು ಡೀಸೆಲ್ ರೇಟ್ ಏನಾಗಿದೆ ತಮ್ಗೆ ಗೊತ್ತಿದೆ, ಪೆಟ್ರೋಲ್ ರೇಟ್ ಏನಾಗಿದೆ ತಮ್ಗೆ ಗೊತ್ತಿದೆ, ಗೋಲ್ಡ್ ರೇಟ್ ಏನಾಗಿದೆ. ಗೋಲ್ಡ್ ರೇಟ್ ಇವತ್ತು ಒಂದು ಕೆಜಿಗೆ ಒಂದ್ ಕೋಟಿ ನಲ್ವತ್ತು ಲಕ್ಷ ಆಗಿದೆ. ಎಷ್ಟಾಗಿದೆ? ಒಂದ್ ಕೋಟಿ ಎಂಬತ್ತು ಲಕ್ಷ ಅಂದ್ರೆ ಒಂದ್ ಗ್ರಾಮ್ಗೆ ನನ್ನ ಅನ್ಸಿಗೆ ಹದಿನಾಲ್ಕು ಸಾವಿರ ರೂಪಾಯಿ. ಈಗ ಬಡವ ಪಾಪ ಒಂದ್ ತಾಳಿ ತಗೊಂಡ್ಬೇಕಾದ್ರೆ ಕನಿಷ್ಠ ಮೂರ್ ಗ್ರಾಮ್ ಆದ್ರೂ ಬೇಕಮ್ಮ. ಮೂರ್ ಗ್ರಾಮ್ ಅಂತ ಕಡಿಮೆ ಅಂದ್ರೆ ಕಡಿಮೆ ಅಂದ್ರು ಮೂರ್ ಗ್ರಾಮ್ ಚಿನ್ನ ಆದ್ರೂ ತಗೊಂಡ್ಬೇಕು. ಒಂದ್ ಮದ್ವೆ ಮಾಡಿ ಒಂದ್ ತಾಳಿ ತಗೊಂಡ್ಬೇಕಾದ್ರೆ ಮೂರ್ ಗ್ರಾಮ್ ಬೇಕು. ಈಗ ಮೂರ್ ಗ್ರಾಮ್ ಈ ತಾಳಿ ತಗೊಂಡ್ಬೇಕಾದ್ರೆ ಕನಿಷ್ಠ ಐವತ್ತು ಸಾವಿರ ಆಗ್ತದೆ. ಎಲ್ಲಿಂದ ಬಡವರು ತರೋಕ್ ಸಾಧ್ಯ? ಇವತ್ತು ಗ್ಯಾಸ್ ರೇಟ್ ಏನಾಗಿದೆ ಅದೆಲ್ಲ ಡೀಟೇಲ್ ಆಗಿದೆ, ವಿವರ ಆಗಿದೆ. ನಾನು ಜಾಸ್ತಿ ಏನ್ ಹೇಳಕ್ ಹೋಗಲ್ಲ, ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಜನಗಳು ಏನಕ್ಕೆ ಅಂತ ಬಿಜೆಪಿ ಬಿಜೆಪಿ ಅಂತ ಏನೋ ಒಂದು ಸಾಧನೆ ಮಾಡ್ಬೇಕಿಲ್ಲಮ್ಮ. ಯಾವ ಸಾಧನೆ? ಉದಾಹರಣೆ ಅಪಸಾದ್ ದಬ್ಬಾಯಿ ಅವರು ಹೇಳ್ದಂಗೆ ನಮ್ಮ ಸ್ಲಮ್ ಬೋರ್ಡ್ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇರುವಾಗ ಎರಡ್ ಸಾವಿರದ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟಲ್ಲಿ ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ. ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು ಒಂದೂವರೆ ತಿಂಗಳು ಮುಖ್ಯಮಂತ್ರಿ ಆಗಿದ್ರು.
ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು. ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಒಂದ್ ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದಮ್ಮ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಸಬ್ಸಿಡಿ ಕೊಡ್ತಾರೆ. ಆ ಬಡವ್ರ ಮನೆ ಕಟ್ಟಕ್ಕೆ eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆರಡು ಸಾವಿರ ವಾಪಸ್ ತಗೊಂಡ್ತಾರೆ. ಒಂದೂವರೆ ಲಕ್ಷ ಕೊಡ್ತಾರೆ, ಸಂತೋಷ್, ಒಂದೂವರೆ ಲಕ್ಷ ಕೊಡ್ತಾರೆ. Eighteen percent G S T ಹಾಕ್ಬಿಟ್ಟು ಒಂದ್ ಲಕ್ಷದ ಮೂವತ್ತೆರಡು ರೂಪಾಯಿ ವಾಪಸ್ ತಗೊಂತಾರೆ. ಆ ಕಾರಣಕ್ಕೆ ಕಾಸ್ಟ್ ಏನಾಗ್ತದೆ, ಜಿ ಎಸ್ ಟಿ ಹಾಕಿದ ಕಾರಣಕ್ಕೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ನಾವೇನ್ ಮಾಡ್ತೀವಿ, ಒಂದೂವರೆ ಲಕ್ಷ ಕೊಡ್ತೀವಿ. ಏಳುವರೆ ಲಕ್ಷ ಮೂರು ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕೊಡ್ಬೇಕಾಗಿತ್ತು. ಟೋಟಲ್ ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗೆ ಏಳು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ಬರೇ ಮುನ್ನೂರ ಹತ್ತು ಕೋಟಿ ಬಂದಿದೆ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ. ಅದ್ಮೇಲೆ ಬಡವರು ಕೊಡಕ್ ಸಾಧ್ಯ ಆಗಲ್ಲ. ಜನ ಎಲ್ಲ ಪಾಪ ಬೀದಿ ಇದ್ರು. ಈ ಕಾಂಟ್ರಾಕ್ಟರ್ಗಳು ಏನ್ ಮಾಡಿದ್ರು, ಒಂದ್ ಲಕ್ಷದ ಎಂಬತ್ತು ಸಾವಿರ ಮನೆಗಳು ಆ ಡೆಮಾಲಿಷ್ ಮಾಡ್ಬಿಟ್ಟು ಏನ್ ಮಾಡಿದ್ದಾರೆ, ಆ ಮೂರು ಲಕ್ಷ ಕೇಂದ್ರ ಸರ್ಕಾರದ ಮತ್ತೆ ರಾಜ್ಯ ಸರ್ಕಾರ ನಾವೇನ್ ಕೊಡ್ತೀವಿ ಅದರ ಪಿಲ್ಲರ್ ಹಾಕಿ ಬಿಟ್ಬಿಟ್ಟಿದ್ರು. ಎಲ್ಲಾರು ಕಂಪ್ಲೀಟ್ ಆಗ್ಬಿತ್ತು. ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ವಸತಿ ಮಂತ್ರಿ ಆದ್ಮೇಲೆ, ಪ್ರಸಾದ್ ಬಾಯ್ ಅವರು ಚೇರ್ಮನ್ ಆದ್ಮೇಲೆ, ನಮ್ ಗಮನಕ್ಕೆ ಬಂದಾದ್ಮೇಲೆ ಒಂದ್ ಮನೇನು ಪಾಪ ಕೊಡಕ್ ಸಾಧ್ಯ ಕಟ್ಟಕ್ ಸಾಧ್ಯ ಆಗಲ್ಲ, ಬಡವರು ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ ಅಂತ ನಾವು ಹೆಂಗಪ್ಪ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದು. ಏನಂದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಗ್ಯಾರಂಟಿಗಳಿಗೆ ಕನಿಷ್ಠ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದಮ್ಮ. ಈ ಐದು ಗ್ಯಾರಂಟಿಗಳು ಏನ್ ಕೊಡ್ತಾ ಇದೀವಿ, ಮನೆ ಮನೆಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ, ಮನೆ ಯಜಮಾನಿಗೆ ಬರ್ತಾ ಇದೆಯಲ್ಲಮ್ಮ, ಕೈ ಹತ್ರಮ್ಮ ಯಾರು ಬರ್ತಾ ಇದೆ ಅಂತ, ಮನೆ ಮನೆಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದ್ದಾನೆ. ಆಮೇಲೆ ಐದು ಕೆಜಿ ಅಕ್ಕಿ ಇದ್ದಿದ್ದು ಹತ್ತು ಕೆಜಿ ಅಕ್ಕಿಯನ್ನ ಮಾಡಿದ್ರೆ ತಮಗೆಲ್ಲ ಗೊತ್ತಿರೋದು ವಿಚಾರ. ಐದು ಕೆಜಿ ಕೊಡ್ತಾ ಇದೀವಿ, ಐದು ಕೆಜಿ ಹಣ ಕೊಡ್ತಾ ಇದೀವಿ. ಈಗ ಐದು ಕೆಜಿ ಬಗ್ಗೆ ದುಡ್ಡು ಬಗ್ಗೆ ಒಂದ್ ಐದು ಮೆಟೀರಿಯಲ್ ಐದು ಕೆಜಿ ಮೆಟೀರಿಯಲ್ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಇನ್ನೂರು ಯೂನಿಟ್ ವರೆಗೂ ಕರೆಂಟ್ ಫ್ರೀ ಕೊಡ್ತಾರೆ, ತಮಗೆಲ್ಲ ಗೊತ್ತಿರೋದಿಲ್ಲ. ನಮ್ಗೆಲ್ಲಾ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ನಮ್ಮ ಹೆಣ್ಮಕ್ಳು ಎಲ್ಲಿ ಬೇಕಾದ್ರೆ ಬಸ್ಸಲ್ಲಿ ಫ್ರೀ ಅಡ್ಡಾಡ್ತಿರ್ತಾರಮ್ಮ. ನೀವು ಅಡ್ಡಾಡ್ತೀರಾ ಇಲ್ಲಮ್ಮ? ಹೇಳ್ರಮ್ಮ, ಹೌದ್ ತಾನೆ? ಅದ್ರ ಜೊತೆ ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ ಒಂದೂವರೆ ಸಾವಿರ ಮೂರು ಸಾವಿರ ರೂಪಾಯಿ ನಾವು ಕೊಟ್ಕೊಂಡು ಬರ್ತಾ ಇದ್ವಿ. ಇದೇ ವಿರೋಧ ಪಕ್ಷದವ್ರು ಏನಂದ್ರು, ಈ ಚುನಾವಣೆ ಟೈಮಲ್ಲಿ ಬರೀ ಇವ್ರು ರಾಜಕೀಯ ಭಾಷಣ ಮಾಡಿದ್ದಾರೆ, ಈ ಗ್ಯಾರಂಟಿಗಳು ಕೊಡಕ್ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿಗಳು ಕೊಡ್ಬೇಕಂದ್ರೆ ಕನಿಷ್ಠ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ. ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಯನ್ನ ಲಾಗು ಮಾಡೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಅದರಲ್ಲಿ ಬಗ್ಗೆ ಕಾಲೇಜಿಲ್ಲ, ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರ್ಲಿಲ್ಲ. ಈ ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿಲ್ಲ. ನಮ್ಮ ಸರ್ಕಾರ ಬಂದ್ರೆ ಈ ಬಡವರಿಗೆ ಫ್ರೀ ಮನೆ ಕೊಟ್ ಕೊಡ್ತೀವಂತ ನಾವು ಘೋಷಣೆಯನ್ನ ಮಾಡಿರ್ಲಿಲ್ಲ. ಬಡೇ ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ನಮ್ಮ ಮನೆಗಳು ಕಟ್ಕೊಡ್ತಾ ಇದೀವಿ. ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಗೆ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳು ಕೊಡ್ತಾ ಇದ್ದೀವಿ.
ಏನ್ ಈ ಬಿಜೆಪಿ ಅವರು ಕೊಡಕ್ ಸಾಧ್ಯ ಆಗಿಲ್ಲ, ಅವರು ಕೊಡ್ಬೋದಾಗಿತ್ತಾನೆ. ಅಂದ್ರೆ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇಲ್ಲ. ಆ ಕಾರಣಕ್ಕೆ ದಯಮಾಡಿ ತಾವೆಲ್ಲ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದು ಇಪ್ಪತ್ನಾಲ್ಕನೇ ತಾರೀಕಿಗೆ ದೊಡ್ಡ ಮಟ್ಟದಲ್ಲಿ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಪ್ರಕಾಶ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಇದು ತಾವೆಲ್ಲ ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ರೆ ಮುಂದಿನ ದಿನದಲ್ಲಿ ಮುಂದಿನ ದಿನದಲ್ಲಿ ಮಾನ್ಯ ಮುಖ್ಯಮಂತ್ರಿಗೆ ನಾನು ಹೇಳ್ಬಿಟ್ಟು ಏನಾರು ಮಾಡಿ ಬಡವರು ದುಡ್ಡು ಕೊಡೋಕೆ ಸಾಧ್ಯ ಆಗಲ್ಲ, ನಾವು ಸರ್ಕಾರ ವತಿಯಿಂದ ಕೊಡ್ಬೇಕಂತ ಹೇಳ್ಬಿಟ್ಟು ಟಾರ್ಗೆಟ್ ಮಾಡಿ ಬಡವರಿಗೆ ಫ್ರೀ ಮನೆ ಕೊಡ್ ಕೊಡ್ಬೇಕಂತ ನಾವು ಚಿಂತೆಯನ್ನ ಮಾಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ದೊಡ್ಡ ಮಟ್ಟದಲ್ಲಿ ತಾವು ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡು ಸಂತೋಷ್ ಬಗ್ಗೆ ನಮ್ಗೆ ಹೇಳ್ತಾ ಇದ್ರು ಪ್ರಸಾದ್ ಅಬ್ಬಾಯ್ ಅವರು. ಸರ್ ಸಂತೋಷ್ ಅಂತಪ್ಪ ನನ್ಗೂ ಅವ್ರಿಗೆ ಪರಿಚಯ ಇಲ್ಲ, ಮೊದಲೇ ಪರಿಚಯ ಆಗಿರೋದು. ಇವತ್ತಿಗೆ ಬಂದು ಇವ್ರ ಕಾರ್ಯಕ್ರಮ ಮಾಡ್ತಾರೆ ನೋಡಿ ತುಂಬಾ ನನ್ಗೂ ಖುಷಿ ತಂದಿದೆ. ನಾನು ಈಗ ವಿ ಐ ಪಿ ಲಿಸ್ಟ್ ಅಲ್ಲಿ ಹೆಸರು ಬರ್ಕೊಂಡು ಬರ್ಕೊಳ್ತಿಲ್ಲ, ಅದ್ರ ವಿ ಐ ಪಿ ಲಿಸ್ಟ್ ಅಲ್ಲಿ ಈಗ ಸಂತೋಷ್ ಅವರು ಚಲ್ವಾದಿ ಅವ್ರದ್ದು ಒಂದು ಹೆಸರನ್ನು ಹಾಕೊಂತೀನಿ. ಅಂದ್ರೆ ಇಂಥ ಬೇಕು ನಮ್ಗೆ ಇಡೀ ರಾಜ್ಯದಲ್ಲಿ ಇಂಥವ್ರನ್ನ ನಾವು ಗುರುಸ್ತೀವಿ. ನಾನಿರ್ಲಿ ಪ್ರಸಾದ್ ಅಬ್ಬ ಇರ್ಲಿ, ಇಂಥ ಬಡವ್ರ ಸೇವೆ ಯಾರು ಮಾಡ್ತಾರೆ, ಬಡವ್ರ ಪರ ಯಾರು ಇರ್ತಾರೆ, ಅವ್ರ ಜೊತೆ ನಾವಿದ್ದೀವಿ. ನಾನು ಬೆಂಗಳೂರಲ್ಲಿ ಇರ್ಬೋದು, ಅಂದ್ರೆ ಬಡವ್ರ ಬಗ್ಗೆ ಯಾರು ಇರ್ತಾರೆ ಅವ್ರ ಜೊತೆ ನಾನು ಪ್ರಸಾದ್ ಅಬ್ಬ ಇರ್ತೀವಿ. ನಿನ್ನ V I P list number ಹಾಕೊಂತೀನಿ, ನೀನ್ ಯಾವ ತರ ಫೋನ್ ಮಾಡು, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿನ್ ಫೋನನ್ನ ನಾನು ಎತ್ತೀನಿ, ನೀ ಹೇಳಿದ ಕೆಲಸನ ಮಾಡ್ಕೊತೀನಿ. ಅಂದ್ರೆ ಪ್ರಸಾದ್ ಅಬ್ಬ ಅವರು ಬಹಳ ನಂಬ್ಕೊಂಡಿದ್ದಾರೆ ನಿನ್ನ. ಸರ್ ಬೇರೆಯವ್ರ ಮೇಲೆ ನನ್ನ ನಂಬಿಕೆ ಇಲ್ಲ, ನನಗೆ ಸಂತೋಷ್ ಚಲ್ವಾದಿ ಮೇಲೆ ಬಹಳ ನಂಬಿಕೆ ಇದೆ. ಅವ್ನ್ ಮನ್ಸ್ ಮಾಡಿದ್ರೆ ಹತ್ತಿಂದ ಹದಿನೈದು ಸಾವಿರ ಜನನ ಅವ್ನು ಒಬ್ಬನೇ ಒರ್ಸ್ಕೊಂಡ್ ಬರ್ತಾನಂತ ಇವತ್ತು ಪ್ರಸಾದ್ ಅಬ್ಬ ಏನ್ ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ, ಆ ವಿಶ್ವಾಸನ ತಾವು ಉಳಿಸ್ಕೊಳ್ಬೇಕು. ಹತ್ತು ಸಾವಿರ ಜನನ ಕರ್ಕೊಂಡ್ ಬರ್ಬೇಕಂತ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಂಡು ಪ್ರಸಾದ್ ಅಬ್ಬ ಅವ್ರು ಹೇಳ್ತಾ ಇದ್ರು. ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ಚೇರ್ಮನ್ ಆದ್ಮೇಲೆ ಇಲ್ಲಿ ಒಂದು ಅಂಬೇಡ್ಕರ್ ಭವನ್ ಬೇಕಂತ ಎಲ್ಲ ಜನ ಕೇಳ್ತಾ ಇದ್ರು. ಅವಾಗ ಒಂದೂವರೆ ಕೋಟಿ ನಾನು ಸ್ಯಾಂಕ್ಷನ್ ಮಾಡ್ಕೊಟ್ಟಿದ್ದೀನಿ ಅಂತ. ಈಗ ರಸ್ತೆ ಮಾಡಕ್ಕೆ ಇನ್ನೊಂದು ಕೋಟಿ ಬೇಕಂತ ಚೇರ್ಮನ್ ಮಾಡ್ಬೇಕದು, ಅವ್ರು ದೊಡ್ಡತನ ಅವ್ರದ್ದು. ಈಗ ಚೇರ್ಮನ್ ಸ್ಲಮ್ ಬೋರ್ಡ್ ಚೇರ್ಮನ್ ಯಾರು? ಪ್ರಸಾದ್ ಅಬ್ಬಾಯಿ ಅವರೇ. ಅವ್ರು ನನ್ಗೇನ್ ಕೇಳೋದ್ ಬೇಕಾಗಿಲ್ಲ, ಅವ್ರದೊಂದು ಪವರ್ ಸಿಗ್ತದೆ. ಅಂದ್ರೆ ದೊಡ್ಡತನ ಇವನಿಂದ. ಈಗ ಪ್ರಸಾದ್ ಅಬ್ಬಾಯಿ ರಸ್ತೆ ಆಗಕ್ಕೆ ಒಂದ್ ಕೋಟಿ ಏಕೆ ಒಂದ್ ಕೋಟಿ ಬೇಕಾಗ್ತದಂತ ಪ್ರಸಾದ್ ಅಬ್ಬಾಯಿ ಅವರು ಹೇಳಿದ್ದಾರೆ. ಈ Azad Nagar slum board slum board ಏರಿಯಾಕ್ಕೆ ಈ ರಸ್ತೆಗಳು ಮಾಡಕ್ಕೆ ಒಂದ್ ಕೋಟಿ ಇಲ್ಲ, ಇಪ್ಪತ್ನಾಲ್ಕನೇ ತಾರೀಕು ಮೇಲೆ ಹೋಗಿ ಒಂದನೇ ತಾರೀಕಿಂದ ಐದನೇ ತಾರೀಕು ಒಳಗಡೆ ಎರಡು ಕೋಟಿ ರೂಪಾಯಿನ ಕೊಡ್ತೀವಿ ನಾವು. ಎರಡು ಕೋಟಿ ಆಜಾದ್ ನಗರ್ಗೆ ಎರಡು ಕೋಟಿಯನ್ನ ಕೊಡ್ತೀವಿ. ದಯಮಾಡಿ ಸಂತೋಷವನ್ನ ನನ್ನ ಮನವಿ ಮಾಡ್ಕೊಳ್ಳೋದು. Thank you. ಇಲ್ಲ ಏನಿತ್ತು ಮಾಡ್ತೀವಿ, ನಿಮ್ಮ ನಿಮ್ಮಂತವ್ರು ಒಳ್ಳೆ ಕೆಲಸ ಮಾಡೋರು ಇಡೀ ರಾಜ್ಯದಲ್ಲಿ ಯಾರನ್ನ ಇರ್ಲಿ ಅವ್ರ ಜೊತೆ ನಾವ್ ಇರ್ತೀವಿ, ನಾವು ನಾವ್ ಇರ್ತೀವಿ. ಅದ್ ಹೇಳ್ತಾ ನಿಮ್ಗೆಲ್ಲರಮ್ಮ ಕೈ ಜೋಡಿಸಿ ಮನವಿ ಮಾಡ್ಕೊಂಡು ದಯಮಾಡಿ ಆ ಕಾರ್ಯಕ್ರಮಕ್ಕೆ, ನಮ್ ಕಾರ್ಯಕ್ರಮ ಇಲ್ಲ ಇದು, ಬಡವ್ರ ಕಾರ್ಯಕ್ರಮ ಅಮ್ಮ, ಬಡವ್ರ ಕಾರ್ಯಕ್ರಮಕ್ಕೆ ತಾವೆಲ್ಲ ಒಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾವು ಆಶೀರ್ವಾದ ಮಾಡ್ಬೇಕಂತ ಹೇಳ್ತಿ.
ಹೇಳ್ತಾ ಇಪ್ಪತ್ನಾಲ್ಕನೇ ತಾರೀಕಿಗೆ ಹನ್ನೊಂದು ಗಂಟೆಗೆ ಆ ಕಾರ್ಯಕ್ರಮ ಕಾರ್ಯಕ್ರಮ ಇರೋದು, ಆ ಕಾರ್ಯಕ್ರಮ ಇರೋದಮ್ಮ. ದಯಮಾಡಿ ಮಾಡಿ ಹೇಳ್ಬೇಕು. ಆಮೇಲೆ ಇನ್ನೊಂದು ಹಕ್ಕುಪತ್ರನ ಗುರುತು ಗುರುತಿನ ಪತ್ರ ಕೊಟ್ಟಿದ್ದಾರೆ, ಹಕ್ಕುಪತ್ರ ಕೊಟ್ಟಿಲ್ಲ ಅಂತ ಮನೆ ಸಂತೋಷ್ ಅವ್ರು ಹೇಳಿ ನನಗೂ ಪ್ರಸಾದ ಅವ್ರು ಕೊಟ್ಟಿದ್ದಾರೆ. ಆ ಮುನ್ನೂರು ಜನಕ್ಕೆ ನಾನು ಸಿದ್ಧ ವ್ಯವಸ್ಥೆನ ಮಾಡ್ಕೊಂಡು ಇಪ್ಪತ್ನಾಲ್ಕನೇ ತಾರೀಕಿಗೆ ಅದೇ ಕಾರ್ಯಕ್ರಮದಲ್ಲಿ ಆ ಮುನ್ನೂರು ಜನದು ಹಕ್ಕುಪತ್ರನ ಆಜಾದ್ ನಗರದ್ದು ಕೊಡ್ತೀವಿ. ರಾಮನಗರ ಸರ್, ರಾಮನಗರ ರಾಮನಗರ ಅದು ಮುನ್ನೂರು ಜನ ಹಕ್ಕುಪತ್ರ ಕೊಡ್ಬೇಕಂತ ತಾವು ಕೇಳಿದ್ದೀರಾ. ಆ ಮುನ್ನೂರು ಹಕ್ಕುಪತ್ರ ಬೆಳಗ್ಗೆನೆ ಈಗಲೇ ಹೋಗ್ಬಿಟ್ಟು ನಾವು ಸೂಚನೆ ಕೊಟ್ಟು ಅಧಿಕಾರಿಗಳಿಗೆ.